ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಕರ ರಾಶಿಯವರ ಮಾರ್ಚ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಕಾರ್ಡ್ಸ್ನ ಶಫಲ್ ಮಾಡಿದಾಗ ಸಿಕ್ಸ್ ಆಫ್ ಸಾರ್ಡ್ಸ್ ಬಂದಿದೆ. ಇನ್ ಕೇಸ್ ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಖಂಡಿತ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ, ನನ್ನ ನಂಬರ್ನ ನಿಮಗೆ ಸೆಂಡ್ ಮಾಡ್ತೀನಿ. ಸೊ ಪರ್ಸ್ನಲ್ ರೀಡಿಂಗ್ ಚಾರ್ಜ್ನ ಇವಾಗಲೇ ಹೇಳ್ತಾ ಇದ್ದೀನಿ ನಾನು, ಟೂ ತೌಸಂಡ್ ರುಪೀಸ್. ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬೇಡ ಅಂತ ಹೇಳ್ತೀನಿ. ಸೊ ರೆಮಿಡೀಸ್ ಕೂಡ ಖಂಡಿತ ನಾನು ಕೊಡ್ತೀನಿ. ಕಾರ್ಡ್ಸ್ನ ಶಫಲ್ ಮಾಡಿದಾಗ first card six of swords ಬಂದಿದೆ. ಸಿಕ್ಸ್ ಆಫ್ ಕಾರ್ಡ್ಸ್ ಏನಂದ್ರೆ ಸಾರ್ಡ್ಸ್ ಏನಂದರೆ, ಇವಾಗ ನೋಡಿ ಮಾರ್ಚ್ ಥರ್ಟಿ ಆದಮೇಲೆ ಆಬ್ವಿಯಸ್ಲಿ ಶನಿ ರಾಶಿ ಪರಿವರ್ತನೆ ಮಾಡ್ತಾನೆ, ಮೀನ ರಾಶಿಗೆ ಪ್ರವೇಶ ಮಾಡ್ತಾನೆ. ಸೊ ಆದಷ್ಟು ನಿಮಗೆ ಇಲ್ಲಿವರೆಗೂ ಏನು ಕಷ್ಟನ ಅನುಭವಿಸಿದ್ದೀರಾ, Astrology ವೈಸ್ ನೋಡೋದಾದರೆ ಖಂಡಿತವಾಗ್ಲೂ ಒಳ್ಳೆ ದಿನಗಳು ಬರ್ತಾ ಇದೆ ಅಂತ ಹೇಳ್ತೀನಿ. Six of swords looking for a life purpose ಅಂತ ಹೇಳುತ್ತೆ. ಸಮ್ಟೈಮ್ಸ್ ನೋಡಿ ನಮ್ಗೆ ಯಾವಾಗಲಾದರೂ ಅನಿಸ್ತಾ ಇರುತ್ತೆ, ನಾನು ಯಾಕೆ ಭೂಮಿ ಮೇಲೆ ಬಂದಿದ್ದೀನಿ, ನನ್ನ ಲೈಫ್ನ ಪರ್ಪೋಸ್ ಏನು, ನಾನು ಏನು ಮಾಡಬೇಕು ಅಂತ ಇದ್ದೀನಿ, ಏನು ಮಾಡ್ತಾಯಿದ್ದೀನಿ, ಸೊ ಇಲ್ಲಿವರೆಗೂ ನಾನು ಟೈಮ್ ವೇಸ್ಟ್ ಮಾಡಿದ್ನಾ, ಸೊ ಸಮಥಿಂಗ್ ಆ ಥರ ಎಲ್ಲ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಮಾಡ್ತೀರಾ ನೀವು. ಕೆಲವ್ರಿಗೆ ಫೀಲಿಂಗ್ ಲಿಟಲ್ ಬಿಟ್ ಲಾಸ್ಟ್ ಅಂತ ಅನಿಸುತ್ತೆ. ಲೈಫ್ ಮೇಲಿರೋ ನಂಬಿಕೆ, ಫೇತ್ ಹೊರಟೋಗುತ್ತೆ, ಜೀವನ ಸಾಕಾಗೋಗಿದೆ, ಲೈಫ್ ಇಷ್ಟೇನಾ ಅಂತ ಅನ್ಸೋಕೆ ಕೂಡ ಸ್ಟಾರ್ಟ್ ಆಗ್ಬೋದು. ಮ್ಯಾಟರ್ ಆಫ್ ಎನರ್ಜಿ ಅಂತ ಹೇಳ್ತೀನಿ. ಎನರ್ಜಿ ಲೆವೆಲ್ ತುಂಬ ಡ್ರಾಪ್ ಆಗಿದೆ, ಆಲ್ರೆಡಿ ಡ್ರೈನ್ ಆಗಿದೆ, ಏನಾಗಿದ್ದೀರಾ ಕೆಲವೊಬ್ಬರು ಅಂತ ಹೇಳ್ಬೋದು. ಕೆಲವರಿಗೆ six of swords missing the opportunities ಅಂತ ಹೇಳುತ್ತೆ. ಮಿಸ್ ಆಪರ್ಚುನಿಟೀಸ್ ಕೂಡ ಆಗ್ಬೋದು ಕೆಲವೊಂದು ಅಂತ ಹೇಳ್ಬೋದು. Actually six of swords good ಲೀಡರ್ನ, ಲರ್ನರ್ನ represent ಮಾಡುತ್ತೆ. ಸನ್ ಇನ್ ಫಸ್ಟ್ ಹೌಸ್ ಅಂತ ಹೇಳ್ತೀವಿ ನಾವು. ಕೆಲವ್ರಿಗೆ ಖಂಡಿತವಾಗ್ಲೂ ಪೀಪಲ್ನ ಕಣ್ ಜನಗಳನ್ನ ಕಂಟ್ರೋಲ್ ಮಾಡೋದು ಗೊತ್ತಿರುತ್ತೆ. ಇವಾಗ ಒಂದು ಟೀಮಲ್ಲಿ ನೀವು ಲೀಡ್ರಾಗಿದ್ದರೆ ಆ ಟೀಮ್ ಮೆಂಬರ್ಸ್ನ ಕಂಟ್ರೋಲ್ ಮಾಡೋ ಗುಣ ಖಂಡಿತ ನಿಮ್ಮಲ್ಲಿ ಬೈ ಬರ್ತ್ ಇರುತ್ತೆ ಅಂತ ನಾನು ಹೇಳ್ತೀನಿ. ಸೆಕೆಂಡ್ ಕಾರ್ಡ್ ನನಗೆ ಏಟ್ ಆಫ್ ಸಾರ್ಡ್ಸ್ ಬಂದಿದೆ. ನಾನು ಆಲ್ರೆಡಿ ಹೇಳಿದೆ, ನೋ ಏನು ಹೇಳ್ತೀರಿ, ಜೀವನದ ಬಗ್ಗೆ ನಂಬಿಕೆ ಎಲ್ಲ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಕೆಲವರಿಗೆ ಅಂತ ಹೇಳ್ಬೋದು. ಸಮಥಿಂಗ್ ಯಾರ ಮೇಲೂ ಒಂದು ಒಪಿನಿಯನ್ ಫಾರ್ಮ್ ಆಗುತ್ತೆ ಆಗಿರುತ್ತೆ ನೋಡಿ ಇಲ್ಲಿವರೆಗೂ. ಸೊ ಅದು ಒಪಿನಿಯನ್ ಅಪೋಸಿಟ್ ಆಗ್ಬೋದು. ಇವಾಗ ಫಾರ್ ಎಕ್ಸಾಂಪಲ್ ಹೇಳ್ತೇನೆ, ಈ ವ್ಯಕ್ತಿ ತುಂಬ ಒಳ್ಳೆಯವರು ಅಂತ ಅಂದ್ಕೊಂಡಿರ್ತೀರ, ಈಗ ಸಡನ್ನಾಗಿ ಆ ವ್ಯಕ್ತಿ ಮುಖವಾಡ ಹಾಕ್ಕೊಂಡಿರ್ ಇದ್ದಾರೆ ಅಂತ ನಿಮ್ಗೆ ಅರ್ಥ ಆಗುತ್ತೆ ಅಂತ ಕಾರ್ಡ್ಸ್ ಹೇಳ್ತಾ ಇದೆ.
ನೋಡಿ, ಯಾರನ್ನೂ ನೀವು ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಅವ್ರು ಹೇಗಿದ್ದಾರೆ ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದನ್ನು ಕಲೀರಿ. ಇಲ್ಲಾಂದರೆ ಆಬ್ವಿಯಸ್ಲಿ ನಾನು ಹೇಳಿದ್ದೀನಿ, ಆ ವ್ಯಕ್ತಿನೂ ನಿಮ್ಮ ಲೈಫಿಂದ ಹೋಗ್ಬೋದು, ಸಮ್ ರಾಂಗ್ ಡಿಸಿಷನ್ಸ್. ಆಮೇಲೆ ನಿಮಗೆ ಗಿಲ್ಟ್ ಕಾಡ್ಬೋದು. ಏಯ್ಟ್ ಆಫ್ ಸೋರ್ಡ್ಸ್ ಗಿಲ್ಟಿನ ರೀಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳ್ಬೋದು. ಅಥವಾ ಕೆಲವ್ರಿಗೆ ಹೀಗೂ ಅನಿಸ್ಬೋದು, ಓ ಆವಾಗಲೇ ನನಗೆ ಒಳ್ಳೆ ಸಂಬಂಧ ಬಂದಿತ್ತು, ಒಳ್ಳೆ ಹುಡುಗ ಇದ್ದ, ಮದುವೆ ಆಗಲಿಲ್ಲ, ನಾನು ಆಪರ್ಚುನಿಟೀಸ್ನ ಮಿಸ್ ಮಾಡಿಕೊಂಡೆ, ಇವಾಗ ಯಾವುದು ಒಳ್ಳೆ ಸಂಬಂಧ ಬರ್ತಾ ಇಲ್ಲ ಅಂತ ಕೂಡ ಅನ್ನಿಸ್ಬೋದು ಕೆಲವ್ರಿಗೆ. ಥರ್ಡ್ ಡೆವಿಲ್ ಕಾರ್ಡ್ ಇದೆ. ಹೆಲ್ತ್ is challenge ಅಂತ ಹೇಳ್ತೀನಿ. ಶನಿ ಯಾವಾಗ ಕೊನೆಯ ಚರಣದಲ್ಲಿರ್ತಾನೆ, ಆಬ್ವಿಯಸ್ಲಿ ಹೆಲ್ತ್ ಪ್ರಾಬ್ಲಮ್ಸ್ ತುಂಬಾ ತರ್ತಾನೆ. ಸಿಕ್ಸ್ತ್ ಹೌಸಿಂದ ಆರನೇ ಮನೆಯಲ್ಲಿ ಮಂಗಳ ಕೂಡ ಇದ್ದಾನೆ, ಮಾರ್ಸ್. ಆಬ್ವಿಯಸ್ಲಿ ನಿಮಗೆ ಹೆಲ್ತ್ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು, ಇಶ್ಯೂಸ್ ಬರ್ಬೋದು, ನಿಮ್ಮ ಫ್ಯಾಮ್ಲಿಯಲ್ಲಿ ಕೂಡ ಬರ್ಬೋದು. ಫೋರ್ತ್ ಕಾರ್ಡ್ ನನಗೆ eight of wands, fifth card ನನಗೆ ಪೇಜ್ ಆಫ್ ವಾಂಡ್ಸ್ ಬಂದು. ನಾನು ಹೇಳಿದ್ದೀನಿ ಗಿಲ್ಟ್ ಆ್ಯಂಡ್ ರಿಗ್ರೆಟ್ ಕೂಡ ಕಾಡುತ್ತೆ ಅಂತ. ಏಯ್ಟ್ ಆಫ್ ವಾಂಡ್ಸ್ ಮತ್ತು ಪೇಜ್ ಆಫ್ ವಾಂಡ್ಸ್ ಅದನ್ನೇ ಹೇಳ್ತಾ ಡಿಪ್ರೆಸ್ಡ್ ಅಂತ ಹೇಳ್ತೀನಿ. ಬೇರೆಯವ್ರ ಒಪಿನಿಯನ್ ನಿಮಗೆ ಮ್ಯಾಟರ್ ಆಗಬಾರ್ದು ಅಂತ ಹೇಳ್ತೀನಿ. ನಿಮಗೆ ಜನ ಏನು ಹೇಳ್ತಾರೆ ಅಂತ ಕೆಲವ್ರದ್ದು ಕ್ವಶನ್ ಇದೆ, ಜನ ಏನು ಅಂದ್ಕೊಳ್ತಾರೆ ಅಂತ. ಕೆಲವ್ರಿಗೆ ಕ್ರಾಸ್ ವಾಚರ್ಸ್ಗೂ ಹೇಳ್ತಾ ಇದ್ದೀನಿ, ಅದರ್ ಪರ್ಸನ್ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕೆಲವ್ರಿಗೆ ನಾನು ತ್ರೀ ಆಫ್ ಸೋರ್ಡ್ಸ್ ಇದೆ, ಸಡನ್ನಾಗಿ ಆಲ್ರೆಡಿ ನಿಮ್ಮದು ಬ್ರೇಕಪ್ ಆಗಿದರೆ ಅಪೋಲಜಿ ಮೆಸೇಜ್ ಕೂಡ ಬರುತ್ತೆ, ನಿಮಗೆ ಸಾರಿ ಹೇಳ್ಬೋದು, ಫರ್ಗಿವ್ನೆಸ್ ಮೆಸೇಜ್ ಬರುತ್ತೆ, ಅಥವಾ ನೀವು ಯಾರಿಗಾದ್ರೂ ಕ್ಷಮೆ ಕೇಳ್ತೀರಾ ಅಂತ ಕಾರ್ಡ್ ಹೇಳ್ತಾ ಇದೆ. There is a seven of swords. In case ಮಕರ ರಾಶಿಯವರು ಮ್ಯಾರಿಡ್ ಆಗಿದ್ದರೆ ಸೊ ಎಲ್ಲರ ಲೈಫಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಇವ್ರನ್ನ ನಾನು ಸುಮ್ಮನೆ ಮದುವೆ ಆದೆ, ಮದುವೆ ಆಗಬಾರ್ದಿತ್ತು ಅಂತ ಕೂಡ ನಿಮ್ಗೆ ಅನಿಸಿರ್ಬೋದು. ಮುಂಚೆ ಚೆನ್ನಾಗಿದ್ದು ನೋಡಿ, ಮುಂಚೆ ಲವ್ ಲೈಫಲ್ಲಿ ನೋಡೋದಾದರೆ ನಾವು ಫಿಫ್ತ್ ಹೌಸ್ ನೋಡ್ತೀವಿ. ಇನ್ ಕೇಸ್ ನೀವು ಮದುವೆ ಆಗಿಬಿಟ್ರೆ ನಾವೇನು ಮಾಡ್ತೀವಿ, ಸೆವೆಂತ್ ಹೌಸ್ ನೋಡ್ತೀವಿ. ಸೆವೆಂತ್ ಹೌಸ್ ನಿಮ್ಗೆ ಆಗ್ಬರಲ್ಲ ಅಂದರೆ, ಅಲ್ಲಿ ಚೆನ್ನಾಗಿರೋ ಗ್ರಹ ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಕಾನ್ಫ್ಲಿಕ್ಟ್ಸ್, ಜಗಳಗಳು ಖಂಡಿತ ಎಲ್ಲ ಮ್ಯಾರಿಡ್ ಪೀಪಲಲ್ಲೂ ಇರುತ್ತೆ. ಕೆಲವೊಂದು ಏನು ಹೇಳ್ತೀವಿ ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಯಾ ತ್ರೀ ಆಫ್ ಸಾರ್ಟ್ಸ್ ಲೆವೆಲಿಗೆ ಹೋಗ್ಬೋದು, ಬ್ರೇಕಪ್ ಅಂದರೆ ಸಪ್ರೇಷನ್ ಲೆವೆಲ್ಗೆ, ಡಿವೋರ್ಸ್ ಫಾರ್ಮ್ ಮಾಡೋ ಲೆವೆಲಿಗೆ ಕೂಡ ಹೋಗೋ ಚಾನ್ಸ್ ಇದೆ. ಸೊ ತಾಳ್ಮೆ ಇರಲಿ, ಪೇಷನ್ಸ್ is A key ಅಂತ ಹೇಳ್ತೀನಿ. ಸೊ ಕೆಲವ್ರು ಏನು ಮಾಡ್ತಾರೆ, ಸಡನ್ನಾಗಿ ಕೆಲವೊಂದು ಡಿಸಿಷನ್ಸ್ನ ತೊಗೊಳ್ತೀರಾ, ಸಪ್ರೇಟ್ ಆಗ್ತೀರಾ, ಅದಾದಮೇಲೆ ನನ್ನ ಹತ್ರ ರೀಡಿಂಗ್ ತೊಗೊಳೋಕೆ ಬರ್ತೀರಾ. ನಾನು ಸೊ ನಿಮಗೆ ಯಾರಿಗೂ ನನ್ನ ಹತ್ರ ರೀಡಿಂಗ್ ತೊಗೊಳ್ ತೊಗೊಳ್ಳುವಂಥ ಪರಿಸ್ಥಿತಿ ಬರದೇ ಇರಲಿ ಅಂತ ಅಂದ್ಕೊಳ್ತೀನಿ, ಸ್ಪೆಷಲಿ ಈ ವಿಷಯಕ್ಕೆ. ಸೊ ಎಲ್ಲಿದ್ದೀರಾ, ಹೇಗಿದ್ದೀರಾ, ಸ್ಟೆಪ್ ಬ್ಯಾಕ್ ಆಗಿ ಏನು ಮಾತಾಡ್ತೀರ ನೋಡಿ. ನಾವೇನು ಹೇಳ್ತೀವಿ ಅಂದರೆ ಯಾವಾಗಲಾದರೂ ಯೋಚನೆ ಮಾಡಿ ಮಾತಾಡಬೇಕು ಅಂತ ಹೇಳ್ತೀನಿ. ಸ್ವಲ್ಪ ವಾಣಿ ಮೇಲೆ ಕಂಟ್ರೋಲ್ ಇರಲಿ. ಕೆಲವೊಮ್ಮೆ ನೀವು ಮಾತಾಡೋ ಮಾತುಗಳು ಕೆಲ ತುಂಬ ದೊಡ್ಡ ಮಟ್ಟಿಗೆ ಹರ್ಟ್ ಆಗ್ಬೋದು. ವೈಸ್ ವರ್ಸ ರೀಡಿಂಗ್ ಇದು, ಕ್ರಾಸ್ ವಾಚರ್ಸ್ಗೂ ಇದೆ ಹೇಳ್ತೀನಿ. ಆ ಥರ ಜಗಳಗಳು, ಕಾನ್ಫ್ಲಿಕ್ಟ್ಗಳು ಆಗುವಂಥ ಚಾನ್ಸಸ್ ಇದೆ. ಮುಂಜಾನೆ ಮುಂಚೆನೇ ನಾನು ಇನ್ಫಾರ್ಮ್ ಮಾಡ್ತಾ ಇದ್ದೀನಿ ಮಾರ್ಚ್ ಮಂತಲ್ಲಿ, ಸ್ಪೆಷಲಿ ಮಕರ ರಾಶಿಯವ್ರಿಗೆ. ಸ್ವಲ್ಪ ನಿಧಾನ, ಸ್ಟೆಪ್ ಬ್ಯಾಕ್ ಸ್ಟೆಪ್ ಬ್ಯಾಕ್ ಆಗಿ ಅಂತ ಹೇಳ್ತೀನಿ. ಮೆಡಿಟೇಷನ್ ಮಾಡಿ, ಪೇಷನ್ಸ್, ತಾಳ್ಮೆ ಇಟ್ಕೊಳ್ಳಿ ಅಂತ ಹೇಳ್ತೀನಿ. Thank you.